ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಾಗೂ ಸ್ವಾಮೀಜಿಯವರ ಆಶೀರ್ವಾದ. ಅವರು ಫಸ್ಟ್ ನಾನು ಭೇಟಿಯಾಗಿದ್ದ ಉಗಾರಲ್ಲಿ. ಅವರು ಕರೆಕ್ಟ್ ಟೈಮಲ್ಲಿ ನಾವು ಹೋಗಿದ್ದು, ಬೇಗ ಬೇಗ ಹೋಗ್ಬೇಕಂತ PR ಹೇಳ್ತಾ ಇದ್ರು. ಬಟ್ ಅದೇ ಕರೆಕ್ಟ್ ಟೈಮಲ್ಲಿ ಸ್ವಾಮೀಜಿಯವರು ರಾಜ ಅಭಿಷೇಕ ಮಾಡ್ತಾ ಇದ್ರು. ಸೊ ಅದಕ್ಕಾಗಿ ಅವರ ಆಶೀರ್ವಾದದಿಂದ ಇವತ್ತು ನಾವು ನಿಮ್ಮ ಮುಂದೆ ನಿಮ್ಮ ಮಗಳಾಗಿ MP ಆಗಿ ನಿಂತಿದ್ದೀವಿ. ಅದಕ್ಕೆಲ್ಲ ಗುರುಗಳು ಹಾಗೂ ಇಡೀ ಸಮಸ್ತ ಚಿಕ್ಕೋಡಿ ಜನತೆಗೆ ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಕಾರಣ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವು ಪ್ರತಿಯೊಂದು ಯಾವುದೇ ಸಮಾಜ ಇರಲಿ, ಯಾವುದೇ ಧರ್ಮದಲ್ಲಿ, ಎಲ್ಲ ಧರ್ಮಗಳು ನಾವು ನಮ್ಮ MP ಫಂಡಿಂದ ಆಯಿತು, ನಮ್ಮ ವೈಯಕ್ತಿಕವಾಗಿ ಆಯಿತು, ನಮ್ಮ ಪ್ರೋತ್ಸಾಹ ನಾವು ಕೊಡ್ತಾ ಇದ್ದೀವಿ ನಿರಂತರವಾಗಿ. ತಂದೆಯವರು ಸತೀಶ್ ಜಾರಕಿಹೊಳಿ ಅವರು, ಉಸ್ತುವಾರಿ ಸಚಿವರು, ಅವರು ಕೂಡ ನಿರಂತರವಾಗಿ ಈ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗೇನೆ ಸಹೋದರ ರಾಹುಲ್ ಜಾರಕಿಹೊಳಿ ಕೂಡ ಎಲ್ಲೆಲ್ಲಿ ಸಾಧ್ಯವಾದಷ್ಟು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ತಮ್ಮೆಲ್ಲರ ಈ ಆಶೀರ್ವಾದ, ನೀವೇ ನಮ್ಗೆ ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಾಗೂ ಸ್ವಾಮೀಜಿಯವರ ಆಶೀರ್ವಾದ. ಅವರು ಫಸ್ಟ್ ನಾನು ಭೇಟಿಯಾಗಿದ್ದ ಉಗಾರಲ್ಲಿ. ಅವರು ಕರೆಕ್ಟ್ ಟೈಮಲ್ಲಿ ನಾವು ಹೋಗಿದ್ದು, ಬೇಗ ಬೇಗ ಹೋಗ್ಬೇಕಂತ PR ಹೇಳ್ತಾ ಇದ್ರು. ಬಟ್ ಅದೇ ಕರೆಕ್ಟ್ ಟೈಮಲ್ಲಿ ಸ್ವಾಮೀಜಿಯವರು ರಾಜ ಅಭಿಷೇಕ ಮಾಡ್ತಾ ಇದ್ರು. ಸೊ ಅದಕ್ಕಾಗಿ ಅವರ ಆಶೀರ್ವಾದದಿಂದ ಇವತ್ತು ನಾವು ನಿಮ್ಮ ಮುಂದೆ ನಿಮ್ಮ ಮಗಳಾಗಿ MP ಆಗಿ ನಿಂತಿದ್ದೀವಿ. ಅದಕ್ಕೆಲ್ಲ ಗುರುಗಳು ಹಾಗೂ ಇಡೀ ಸಮಸ್ತ ಚಿಕ್ಕೋಡಿ ಜನತೆಗೆ ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಕಾರಣ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವು ಪ್ರತಿಯೊಂದು ಯಾವುದೇ ಸಮಾಜ ಇರಲಿ, ಯಾವುದೇ ಧರ್ಮದಲ್ಲಿ, ಎಲ್ಲ ಧರ್ಮಗಳು ನಾವು ನಮ್ಮ MP ಫಂಡಿಂದ ಆಯಿತು, ನಮ್ಮ ವೈಯಕ್ತಿಕವಾಗಿ ಆಯಿತು, ನಮ್ಮ ಪ್ರೋತ್ಸಾಹ ನಾವು ಕೊಡ್ತಾ ಇದ್ದೀವಿ ನಿರಂತರವಾಗಿ. ತಂದೆಯವರು ಸತೀಶ್ ಜಾರಕಿಹೊಳಿ ಅವರು, ಉಸ್ತುವಾರಿ ಸಚಿವರು, ಅವರು ಕೂಡ ನಿರಂತರವಾಗಿ ಈ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹಾಗೇನೆ ಸಹೋದರ ರಾಹುಲ್ ಜಾರಕಿಹೊಳಿ ಕೂಡ ಎಲ್ಲೆಲ್ಲಿ ಸಾಧ್ಯವಾದಷ್ಟು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ತಮ್ಮೆಲ್ಲರ ಈ ಆಶೀರ್ವಾದ, ನೀವೇ ನಮ್ಗೆ ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.